ಮಾವನವರು ಹೀಗೆ ಸುತ್ತಾಡಿಕೊಂಡು ಬರ್ತೇನೆಂದು ಹೊಲದ ಕಡೆಯೇನೋ ಹೋಗಿರಬಹುದು. ನೋಡಿ, ಬಸವರಾಜನ ಹುಟ್ಟು ಹಬ್ಬ ಸಮೀಪಕ್ಕೆ ಬರ್ತಾ ಇದೆ. ಹೀಗೆ ನೀವು ಸುತ್ತಾಡಿಕೊಂಡು ಕಾಲ ಕಳೀತಾ ಇರ್ತೀರಿ.
ಸಾವಿತ್ರಿ, ಏನಂದ ಸಾವಿತ್ರಿ, ನನ್ನ ತಮ್ಮ 18 ತುಂಬಿ 19ರಲ್ಲೇ ಕಾಲಿಡುತ್ತಿದ್ದಾನೆ ನನ್ನ ತಮ್ಮ ಸುನೀಲ. ಆತನ ಹುಟ್ಟಿದಬ್ಬ ಮರೆಯುವುದುಂಟೆ ಸಾವಿತ್ರಿ? ಛೇ ಛೇ ಸಾವಿತ್ರಿ, ಅದಕ್ಕಾಗಿ ನನ್ನ ಅನುಮತಿಯನ್ನು ಕೇಳಬೇಕೆ? ಆಮ್ ಸಾವಿತ್ರಿ, ನನ್ನ ಮನದಲ್ಲಿ ಒಂದು ಸಂಶಯವು ಉಂಟಾಗಲು ತೊಡಗಿದೆ.
ಏನ್ರಿ ಅದು? ಅಂತಹ ಸಂಶಯದ ವಿಷಯ ನನ್ನ ಮುಂದೆ ಹೇಳಬಾರದೆ?
ಛೇ ಹುಚ್ಚಿ, ನಿನ್ನ ಮುಂದೆ ಹೇಳದೆ ಮತ್ತಾರ ಮುಂದೆ ಹೇಳಲಿ? ಅದಕ್ಕೆಂದು ಹಿರಿಯರು ಹೇಳಿದ್ದಾರೆ, ಸತಿ ಪತಿಗಳ ಎರಡು ಜೋಡಿ ಎತ್ತಿನ ಬಂಡಿ ಇದ್ದಂತೆ ಎಂದು. ಸಾವಿತ್ರಿ, ಸಾವಿತ್ರಿ, ನಮಗೆಂತೋ ಮಕ್ಕಳಾಗಲಿಲ್ಲ. ಮುಂದೆ ಇದೇ ರೀತಿ ಮಕ್ಕಳಾಗದಿದ್ದರೆ ಸುನೀಲ ಬಸವರಾಜ ನಮ್ಮನ್ನು ಜೋಪಾನ ಮಾಡಬಹುದು ಸಾವಿತ್ರಿ.
ಒಳಿತು ಅನ್ನಿ. ನೋಡಿ, ಯಾವಾಗಲೂ ನಾವು ನಿಮ್ಮ ಮೈದುನರನ್ನು ನಮ್ಮ ಎತ್ತ ಮಕ್ಕಳಂತೆ ಅವರನ್ನು ಅಮೃತ ಉಣಿಸಿ ಸಾಕಿದ್ದೇವೆ. ಅವರು ಯಾವತ್ತೂ ನಮಗೆ ಮೋಸ ಮಾಡುವುದಿಲ್ಲ. ನಿಮ್ಮ ಆ ರೀತಿ ಅನುಮಾನ ಪಡಬೇಡಿ ನೀವು.
ಸಾವಿತ್ರಿ, ಒಂದು ವೇಳೆ ಕೇಡು ಬಗದರೆ?
ನೋಡಿ, ತಾಯಿ ಮಗುವಿಗೆ ಹಾಲುಣಿಸುತ್ತಾಳೆ. ಹಾಲುಣಿಸುವಾಗ ಮೊಲೆ ಕಚ್ಚುತ್ತದೆ ಎಂದು ತಾಯಿ ಮಗುವನ್ನು ದೂರ ಮಾಡುತ್ತಾಳೆ. ಮಗು ದೊಡ್ಡದಾದ ಮೇಲೆ ತಾಯಿಯನ್ನು ಮನೆಯಿಂದ ಹೊರ ಹಾಕಿದರೆ ತಾಯಿ ಅವನಿಂದ ದೂರವಾಗಿ ಸಾಯುತ್ತಾಳೆ. ಹಾಗೆ ನಮ್ಮ ಕರ್ತವ್ಯ ಏನಿದೆಯೋ ಅದನ್ನು ನಾವು ಮಾಡಿದ್ದೇವೆ. ಮುಂದೆ ನಮ್ಮನ್ನು ರಕ್ಷಿಸುವ ಭಾರ ಅವರಿಗೆ ಬಿಟ್ಟಿದ್ದು.
ಸಾವಿತ್ರಿ, ನಿಜವಾಗಲೂ ನೀನು ಧರ್ಮ ದೇವತೆ ಸಾವಿತ್ರಿ, ಧರ್ಮ ದೇವತೆ. ಅಂದ ಅಂದ ಈಗಿನ ಕಾಲದಲ್ಲಿ ಅಣ್ಣನ ಎರಡನೇ ತಾಯಿಯಾಗಿ ಬಂದು ಮೈದುನರನ್ನು ಮಕ್ಕಳಂತೆ ಕಾಣುತ್ತಿರುವ ನಿನ್ನ ಹಿರಿಮೆ ಅಮೋಘವಾಗಿದ್ದು ಸಾವಿತ್ರಿ, ಅಮೋಘವಾಗಿದ್ದು. ಈ ಭರತ ಭೂಮಿಯಲ್ಲಿ ಅಣ್ಣನ ಹೆಂಡತಿಯಾಗಿ ಬಂದು ಮೈದುನರನ್ನು ಮಕ್ಕಳಂತೆ ಕಾಣುವ ನಿನ್ನ ಹಿರಿಮೆ ಅಮೋಘವಾಗಿದ್ದು ಸಾವಿತ್ರಿ. ಸಾವಿತ್ರಿ, ನಿನ್ನ ಅಂತರಂಗದಲ್ಲಿರುವ ಭಾವನೆಗಳನ್ನು ಕೆಣಕಲೆಂದೇ ನಾ ಪ್ರಯತ್ನಿಸಿದ್ದೇನೆ ಹೊರತು ನನ್ನ ತಮ್ಮಂದಿರ ಮೇಲೆ ವಿಶ್ವಾಸ ವ್ಯಕ್ತಪಡಿಸುವುದಕ್ಕಲ್ಲ ಸಾವಿತ್ರಿ. ನನ್ನ ತಮ್ಮಂದಿರು ಸಹ ವಿದ್ಯಾವಂತರು, ನಮಗೆ ಎಂದಿಗೂ ವಿರೋಧಿಗಳಾಗಿ ನಡೆಯಲಾರರು ಸಾವಿತ್ರಿ.
ಸಾಕು, ಯಾವಾಗಲೂ ನೀವು ಇದೇ ರೀತಿ ಮಾತನಾಡುತ್ತಿರ್ತೀರಿ. ಬನ್ನಿ, ಊಟ ಮಾಡುವಿರಂತೆ.
ಸಾವಿತ್ರಿ, ಬಾಯಿಲ್ಲಿ ಊಟಕ್ಕೆ ಬರುವೆ, ಆದರೆ ನಮಗೇನಾದರೂ ಸಂಭಾವನೆ?
ಹೋಗಿ ಅಂದ್ರೆ ನೀವು ಏನ್ ಕೇಳ್ತಿದ್ದೀರ ಅಂತ ನನಗೆ ಗೊತ್ತಾಗ್ತಿದೆ, ನನಗೆ ನಾಚಿಕೆ ಆಗ್ತದೆ.
ಸಾವಿತ್ರಿ, ಹುಡುಗಾಟವಲ್ಲ ಸಾವಿತ್ರಿ, ಪ್ರೇಮದ ಒಡನಾಟ. ಹೊರಬರಲಿ ನಿನ್ನ ಮಧುರ ಕಂಠದಿಂದ ಒಂದು ಸುಮಧುರವಾದ ಗಾನ.
ಹಾಗೆ ಆಗಲಿ.
ಜೀವಕ್ಕೆ ಜೀವ ಕೊಡುವೆ, ಜೀವ ಹೋಗುತ್ತನಕ ಜೊತೆಗಿರುವೆ. ಈ ಲೋಕ ಮರೆಯದೆ ನೆನೆಯುವ ಹೊಸ ಇತಿಹಾಸವ ನಲ್ಲೆನ ಬರೆಯುವೆ. ಜೀವಕ್ಕೆ ಜೀವ ಕೊಡುವೆ, ಜೀವ ಹೋಗುತ್ತನಕ ಜೊತೆಗಿರುವೆ. ಜೀವಕ್ಕೆ ಜೀವ ಕೊಡುವೆ, ಜೀವ ಹೋಗುತ್ತನಕ ಜೊತೆಗಿರುವೆ. ಈ ಲೋಕ ಮರೆಯದೆ ನೆನೆಯುವ ಹೊಸ ಇತಿಹಾಸವ ನಲ್ಲೆನ ಬರೆಯುವೆ. ಜೀವ ಹೋಗುತ್ತನಕ ಜೊತೆಗಿರುವೆ. ಜೀವಕ್ಕೆ ಜೀವ ಕೊಡುವೆ, ಜೀವ ಹೋಗುತ್ತನಕ ಜೊತೆಗಿರುವೆ. ನಿನ್ನ ಕಂಗಳ ಕಡಲಲ್ಲಿ ಮೀನಾಗಿ ಈಜುವೆನು. ನೀರಾಗಿ ಸೇರುವೆನು. ನಿನ್ನೊಡಲ ಬಯಲಲ್ಲಿ ಮುತ್ತಂತೆ ಬೆಳೆಯುವೆನು. ನಿನ್ನನ್ನೇ ಸೇರುವೆನು. ಬಂಧನ ಇದು ನೂತನ ವರದಾನವೋ ಜನ್ಮದನುಬಂಧವೋ. ಜೀವ ಹೋಗುತ್ತನಕ ಜೊತೆಗಿರುವೆ, ಜೀವಕ್ಕೆ ಜೀವ ಕೊಡುವೆ, ಜೀವ ಹೋಗುತ್ತನಕ ಜೊತೆಗಿರುವೆ. ಈ ಲೋಕ ಮರೆಯದೆ ನೆನೆಯುವ ಹೊಸ ಇತಿಹಾಸವ ಅಲ್ಲಿನ ಬರೆಯುವೆ.
ಮನದೇವತೆ ನಿನ್ನ ಪ್ರೇಮದಿ ಪೂಜಿಸುವೆ. ಬಾಣಗಳ ಬೆಳಗುತ್ತ ಹೊಂಬೆಳಕು ತಂದಿರುವೆ. ಈ ಬಂಧನ ಚಿರನೂತನ ಸುಂದರವು ವರದಾನವು ಜನ್ಮದನುಬಂಧವು. ಜೀವ ಹೋಗುತನಕ ಜೊತೆ ಇರುವೆ, ಜೀವಕ್ಕೆ ಜೀವ ಕೊಡುವೆ. ಜೀವ ಹೋಗುತನಕ ಜೊತೆ ಇರುವೆ. ಈ ಲೋಕ ಮರೆಯದೆ ಹೇಳುವ ಹೊಸ ಇತಿಹಾಸವ ಬಲ್ಲೆನ ಬರೆಯುವೆ. ಕಡಲಲ್ಲಿ ಮೀನಾಗಿ ಈಜುವೆನು. ನಿನ್ನೊಡಲು ಬಯಲಲ್ಲಿ ಮುತ್ತೊಮ್ಮೆ ಬೆಳೆಯುವೆನು. ಈ ಬಂಧನ ಚಿರನೂತನ ಸುಂದರವು ವರದಾನವೋ ಜನ್ಮದನುಬಂಧವು.